ಹಾಯ್, ನಮಸ್ಕಾರ. ನಾನಂದೆ, ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮ ಇಷ್ಟ. ಸ್ನೇಹಿತರೆ, ನಾನು ನಿಮಗೆ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಆನೆಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರನ್ನು ನೀವು ತುಂಬ ನೋಡೋಕ್ಕಾಗೋದಿಲ್ಲ, ಯಾಕೆ ಅಂತಂದರೆ ಇವ್ರು ಇರೋದು ರಾಂಪುರ ಕ್ಯಾಂಪಲ್ಲಿ. ರಾಂಪುರ ಕ್ಯಾಂಪ್ಗೆ ಪಬ್ಲಿಕ್ಗೆ ಅಲೌಡ್ ಇರೋದಿಲ್ಲ. ಸೊ ಅಲ್ಲಿ ನೋಡೋಕ್ಕಾಗೋದಿಲ್ಲವಲ್ಲ, ಅದಕ್ಕೋಸ್ಕರ ಇಲ್ಲಿ ನಿಮಗೋಸ್ಕರ ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಇಲ್ಲಿ ಇರ್ತಕ್ಕಂಥವ್ರು ಯಾರು ಅಂತಂದರೆ ಹಿರಣ್ಯ. ಸೊ ಹಿರಣ್ಯಗೆ ಈಗ ಮೂವತ್ತೇಳು ವರ್ಷ, ರಾಂಪುರ ಕ್ಯಾಂಪಿಂದ ಸೆಕೆಂಡ್ ಬ್ಯಾಚಲ್ಲಿ ಬಂದಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟು ಸೊ ಹೇಳ್ಬೇಕು ಅಂತಂದರೆ ಇವರು ಮೊದಲು ದುಬಾರೆಯಲ್ಲಿದ್ರಂತೆ. ಸೊ ದುಬಾರೆಯಿಂದ ನೆಕ್ಸ್ಟು ಇವ್ರನ್ನ ರಾಂಪುರ ಕ್ಯಾಂಪ್ಗೆ ಕರ್ಕೊಂಡು ಹೋಗಿದ್ದಾರೆ. ಸೊ ಈ ಬಾರಿ ಇದು ಸೆಕೆಂಡ್ ಬ್ಯಾಚಲ್ಲಿ ಬಂದಿದೆ. ಹಾಗೆ ಈ ಒಂದು ಹಿರಣ್ಯರ ಮಾವುತರು ಬಂದು ಶಫಿವುಲ್ಲಾ ಅಂತ. ಸ್ನೇಹಿತರೆ, ಹಿರಣ್ಯನನ್ನ ಈ ಒಂದು ಸಕ್ಕರೆ ಬೈಲು ಸಮೀಪ ಕ್ಯಾಪ್ಚರ್ ಮಾಡ್ತಾರೆ. ಅದಾದ್ಮೇಲೆ ಸೊ ದುಬಾರೆಗೆ ತಗೊಂಡು ಬರ್ತಾ ಇದ್ದಾರೆ. ಸೊ ದುಬಾರೆಯಿಂದ ನೆಕ್ಸ್ಟು ರಾಂಪುರ ಕ್ಯಾಂಪ್ಗೆ ನಾಲ್ಕು ವರ್ಷಗಳ ಹಿಂದೆ ಇವ್ ಇವರನ್ನ ಕಳಿಸ್ಕೊಡ್ತಾರೆ. ಸೊ ಹಾಗೆ ಸೊ ದಸರಾದಲ್ಲಿ ಎಷ್ಟು ವರ್ಷದಿಂದ ಇದ್ದಾನೆ? ಹಾಗೆ ದಸರಾದಲ್ಲಿ ಎರಡು ವರ್ಷದಿಂದ ಹಿರಣ್ಯ ಭಾಗವಹಿಸ್ತಿದ್ದಾರೆ. ಹಾಗೆ ಸೊ ಈ ಬಾರಿ ಅಭಿಮನ್ಯುವಿನ ಪಕ್ಕ ಸೊ ಹಿರಣ್ಯವನ್ನ ನಾವು ನೋಡ್ಬೋದು. ಸೊ ಅಭಿಮನ್ಯು ಅಂಬಾರಿಯನ್ನ ಹೊರ್ತಿರ್ಬೇಕಾದ್ರೆ ಅಭಿಮನ್ಯುಗೆ ಸಮಾಧಾನ ಮಾಡ್ತಾ ಇರ್ತಾರೆ ನಮ್ಮ ಹಿರಣ್ಯ. ಸ್ನೇಹಿತರೆ, ಆ್ಯಕ್ಚುಲಿ ತುಂಬ ಜನ ಟಸ್ಕರ್ಸ್ ಗಂಡಾನೆಗಳ ಬಗ್ಗೆನೇ ಮಾತಾಡ್ತಾರೆ. ಹಾಗಾದ್ರೆ ಹೆಣ್ಣಾನೆಗಳ ಒಂದು ರೆಸ್ಪಾನ್ಸಿಬಿಲಿಟಿಯನ್ನ ತುಂಬ ಜನ ಕಡಿಮೆ ಮಾಡ್ತಾರೆ. ಯಾಕೆಂತಂದ್ರೆ ಒಂದು ಆನೆ ಅಂಬಾರಿಯನ್ನ ಹೊತ್ತು ಸಾಕ್ತಾ ಇದೆ ಅಂತಂದ್ರೆ ಅದಕ್ಕೆ ಮೇನ್ ಸಪೋರ್ಟಿವ್ ಆಗಿ ಮಾವುತರು ಎಷ್ಟಿರ್ತಾರೋ ಹೆಣ್ಣಾನೆಗಳ ಪಾತ್ರ ಅಷ್ಟೇ ಕ್ರೂಷಿಯಲ್ಲು. ನೀವು ಶಿವಮೊಗ್ಗದಲ್ಲಿ ಸೊ ಈ ಸರಿ ಸಾಗರ್ ಅಂಬಾರಿಯನ್ನ ಹೊತ್ತು ಸಾಕ್ತಾನೆ ಶಿವಮೊಗ್ಗ ದಸರಾದಲ್ಲಿ. ಆದ್ರೆ ಸಾಗರ್ಗೆ ಈ ಸರಿ ಲಾಸ್ಟ್ ಇಯರ್ ಆಗಿರ್ಬೋದು, ಈ ವರ್ಷ ಆಗಿರ್ಬೋದು, ಸಾಗರ್ ಅಂಬಾರಿಯನ್ನ ಹೊರ್ತಾ ಇಲ್ಲ. ರೀಸನ್ ಏನು ಅಂತಂದ್ರೆ ಅಲ್ಲಿ ಎರಡು ಆನೆಗಳು, ಭಾನುಮತಿ ಮತ್ತು ಇನ್ನೊಂದು ಆನೆ, ಸೊ ಮಗು ಹಾಕಿರೋದ್ರಿಂದ ಅಲ್ಲಿ ಸಾಗರ್ಗೆ ಸಪೋರ್ಟಿಂಗ್ ಆಗಿ ಹೆಣ್ಣಾನೆ ಇಲ್ದಿರೋ ಕಾರಣದಿಂದ ಸೊ ಸಾಗರ್ನ ಈ ಸರಿ ಅಂಬಾರಿಯನ್ನ ಹೊರ್ತಾ ಇಲ್ಲ. ಆದ್ರೆ ಇಲ್ಲಿ ಹೆಣ್ಣಾನೆಗಳ ಪಾತ್ರ ತುಂಬಾನೇ ಕ್ರೂಷಿಯಲ್ ಅಂತಾನೆ ಹೇಳ್ಬೇಕಾಗ್ತದೆ. ಸೊ ಇನ್ನು ಅದೇ ರೀತಿಯಾಗಿ ಹಿರಣ್ಯ ಅವರ ಮಾವುತರು ಬಂದು ಶಫಿವುಲ್ಲಾ ಸರ್, ಹಾಗೆ ಸೊ ಇದರ ಕಾವಡಿಗರು ಬಂದೇನು ಅಂತಂದ್ರೆ ಶಫಿವುಲ್ಲಾ ಖಾನ್. ಸ್ನೇಹಿತರೆ, ಇವರಿಬ್ಬರ ಒಂದು ಕಂಟ್ರೋಲಲ್ಲಿ ಹಿರಣ್ಯ ತುಂಬಾ ಒಂದು ಒಳ್ಳೆಯ ಒಂದು ಪ್ರೋಗ್ರೆಸ್ ಅನ್ನ ನೋಡ್ಸಿರೋದು ನಾವು ನೋಡ್ತಾ ಇರ್ತೀವಿ. ರೊಟೇಟ್ ರೊಟೇಟ್ ಸ್ನೇಹಿತರೆ, ಹಿರಣ್ಯ ಹಾಗೆ ಪಾರ್ಥಸಾರಥಿ ಮತ್ತೆ ರೋಹಿತ್, ಈ ಆನೆಗಳನ್ನ ನೀವು ನೋಡ್ಬೇಕು ಅಂತಂದ್ರೆ ಸೊ ರಾಂಪುರ ಕ್ಯಾಂಪ್ಗೆ ಹೋಗ್ಬೇಕಾಗ್ತದೆ. ಆ್ಯಕ್ಚುಲಿ ರಾಂಪುರ ಕ್ಯಾಂಪ್ಗೆ ಪಬ್ಲಿಕ್ಗೆ ಯಾರಿಗೂ ಕೂಡ ಅಲೋ ಇರೋದಿಲ್ಲ. ಸೊ ನೀವು ಆ ಒಂದು ಕ್ಯಾಂಪಲ್ಲಿ ಹೋಗ್ಬೇಕು ಅಂತಂದರೆ ಬಂಡೀಪುರದಲ್ಲಿ ನೀವು ಪರ್ಮಿಷನ್ ತಗೊಂಡು ಹೋಗ್ಬೇಕಾಗ್ತದೆ. ಒಂದು ವೇಳೆ ನೀವು ವಿತೌಟ್ ಪರ್ಮಿಷನ್ ಹೋಯ್ತು ಅಂತಂದರೆ ನೀವು ಆನೆಗಳನ್ನ ಅಲ್ಲಿ ನೋಡೋದಕ್ಕೆ ಆಗೋದಿಲ್ಲ. ಸೊ ಪರ್ಮಿಷನ್ ಅನ್ನೋದು ಬೇಕೇ ಬೇಕು. ಇನ್ನು ಅದೇ ರೀತಿಯಾಗಿ ಹೇಳ್ಬೇಕು ಅಂತಂದರೆ ಹಿರಣ್ಯ ಸೊ ಎರಡು ವರ್ಷಗಳಿಂದ ಈ ದಸರಾದಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗೆ ಮೇಯ್ನು ಒಂದು ಅಂಬಾರಿ ಆನೆಯ ಒಂದು ಪಾತ್ರ ಎಷ್ಟು ನಿರ್ಣಾಯಕನೋ, ಈ ಕುಮ್ಕಿ ಆನೆಗಳ ಪಾತ್ರ ಕೂಡ ಅಷ್ಟೇ ನಿರ್ಣಾಯಕ. ಯಾಕೆ ಅಂತಂದರೆ ತುಂಬ ಕ್ರೌಡ್ ಇರುತ್ತೆ. ಸೊ ಮತ್ತೆ ಅಷ್ಟೇ ಒಂದು ದೊಡ್ಡ ಮಟ್ಟದಲ್ಲೇ ಸೊ ಡಿಸ್ಟರ್ಬೆನ್ಸ್ ಅನ್ನೋದಿರುತ್ತೆ. ಎಲ್ಲಿ ನೋಡಿದ್ರು ಕೂಡ ಒಂದು ಬ್ಯಾಂಡ್ ಸೆಟ್ಸ್ ಆಗಿರ್ಬೋದು, ಕ್ರೌಡು, ಮತ್ತು ಏನು ಅಂತಂದರೆ ತುಂಬ ಗಣ್ಯರು ಬರ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ತುಂಬಾ ಸೆಕ್ಯೂರಿಟಿ ಇರೋದ್ರಿಂದ ಈ ಆನೆಗಳಿಗೆ ಸ್ವಲ್ಪ ಇರುಸು ಮುರುಸು ಆಗ್ಬೋದು, ಎಸ್ಪೆಷಲಿ ಅಂಬಾರಿಯನ್ನು ಹೊತ್ತು ಸಾಕ್ತಕ್ಕಂಥ ಆನೆಗಳಿಗೆ. ಸೊ ಆಗ ಆ ಒಂದು ಆನೆಗಳಿಗೆ ಸಮಾಧಾನ ಮಾಡ್ತಕ್ಕಂಥ ಕೆಲಸವನ್ನು ಸೊ ಈ ಒಂದು ಕುಮ್ಕಿ ಆನೆಗಳು ಮಾಡ್ತವೆ. ಸೊ ಈ ಬಾರಿ ನನಗೆ ಅನ್ಸಿದ ಪ್ರಕಾರ ಅಭಿಮನ್ಯುವಿನ ಪಕ್ಕ ಸೊ ಹಿರಣ್ಯನನ್ನ ಕುಮ್ಕಿ ಆನೆಯಾಗಿ ನಾವು ನೋಡ್ಬೋದು. ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.